ಓ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಏನ್ ಮಾಡಕ್ಕಿದ್ದೀರಾ? ನಮಸ್ಕಾರ.
ಓ ಬನ್ನಿ ಬನ್ನಿ ಶ್ರೀಮಂತರೇ, ಕುಳಿತುಕೊಳ್ಳಿ.
ಇರಲಿ ಇರಲಿ, ಕುಂತುಕೊಂಡು ಮಾತನಾಡೋಕೆ ಪೊಲಿಟಿಷಿಯನ್ ನಂದಿರುವಾಗ ಕುಳಿತುಕೊಂಡು ಮಾತನಾಡುವ ಅವಶ್ಯಕತೆ ನನಗಿಲ್ಲ.
ಮತ್ತೇನು ಸಮಾಚಾರ ತಂದಿರುವಿರಿ?
ಬಡ್ಡಿ ಅನ್ನ ತಿಂದು ಬಕಾಸುರನಂತೆ ದೇಹ ಬೆಳೆಸ್ಕೊಂಡು ಜೈಲಿನಲ್ಲಿ ಮೆರೆಯುತ್ತಿದ್ದಾನಲ್ಲ ಆ ನರಸಿಂಹಗ, ಏನು ಶಿಕ್ಷೆ ಕೊಟ್ಟು ಈ ನಿಮ್ಮ ಡಿಪಾರ್ಟ್ಮೆಂಟ?
ಹಾಗಲ್ಲ ಶ್ರೀಮಂತರೇ, ಇವನು ಮಾಡಿದ ಕೊಲೆ ಬಗ್ಗೆ ಸರಿಯಾದ ಸಾಕ್ಷಿ ತನಿಖೆ ನಡೆಸಲು ಶಿವನಿಗೆ ಒಪ್ಪಿಸಿಕೊಂಡಿದ್ದಾಗಿದೆ.
ಮುತ್ತ ಬಾಯಿ, ಸ್ವತಃ ಇವನೇ ಕೊಲೆ ಮಾಡಿದ್ರು ಶಿವಡಿಗೆ ಯಾಕೆ ತಿಳಿಸಬೇಕಾಗಿತ್ತು?
ಹಾಗಲ್ಲ ತಾವು.
ಸಾಕು ಬಿಡು ಈ ನಿನ್ನ ನಾಟಕವನ್ನು. ಮರ್ಯಾದೆಯಿಂದ ಇವನ ಬಟ್ಟೆಯನ್ನು ಬಿಚ್ಚಿ ಮೈ ಚರ್ಮ ಸುಲಿಸಿ ಕಬಲಾದಿಕೆ ಮಾಡಲಿಲ್ಲ ಅಂದ್ರೆ ನಾನೇ ನಿಮ್ಮ ನಿಮ್ಮ ಮೇಲೆ ಆಕ್ಷನ್ ತಗೋಬೇಕೈತೆ. ಎತ್ತರ.
ಆಯ್ತು, ಬಿಸಿ ಆ ನರಸಿಂಹನನ್ನು ಹೊರತಾನೆ. ಏ ಲೇ ನರಸಿಂಹ, ಮರ್ಯಾದೆಯಿಂದ ನೀನು ಆ ಸರ್ದಾರನ್ನು ಕೊಂದಿದ್ದೇನೆ ಅಂದು ಒಪ್ಕೊಳ್ತೀಯೋ ಎಲ್ಲ ನನ್ನ ಬೋಟಿನೇ ತಿಂತೀಯೋ?
ಯಾರಿಗೆ ಬೂಟಿ ನೆಟ್ಟು ಇನ್ಸ್ಪೆಕ್ಟರ್? ಯಾರಿಗೆ ಬೂಟಿ ನೆಟ್ಟು? ನನ್ನ ಸರ್ದಾರ ಕೊಲೆ ನಾನೇ ಮಾಡಿದ್ರೆ ಅಂತ ಯಾವ ಮುಂಡೆ ಮಗ ಹೇಳ್ತಾ ಇದ್ದಾನೆ?
ನಾನೇ ಹೇಳಿದಿನ್ಲೇ.
ಹಾಗಾದ್ರೆ ನೀನು ನಿನ್ನ ತಂದೆ ರಕ್ತ ಕೊಟ್ಟಿದ್ದ ಮಗನೇ ಅಲ್ಲ.
ಲೇ ನರ್ಸ,
ಇನ್ನೊಂದು ಸಾರಿ ಇನ್ನೊಂದು ಸಾರಿ ಈ ರೀತಿ ನನ್ನ ಹೆಸರನ್ನು ಏಕವಚನ ಕರೆದಿದ್ದೆ ಆದ್ರೆ ನಿನ್ನ ನಾಲಿಗೆಯ ಕಿತ್ತು ಈ ಲಂಚಕೋರ ಇನ್ಸ್ಪೆಕ್ಟರ್ ಕೈಗೆ ಕೊಟ್ಟು ಬಿಡ್ತೀನಿ. ಎಚ್ಚರ.
ಎತ್ತರ. ತುಸು ನೀರಿನ ಗತಿ ಇಲ್ಲದೆ ಮಶಾನದನೇ ಹಾದಿ ಹಿಡಿತಿರುವಾಗ ನನ್ನ ರಕ್ತ ನೀ ಏನು ಕುಡಿತೀವೋ ಆ ತಾಕತ್ ನೀನಲ್ಲಿ ಇದ್ದರೆ ಪರಾರಿಯಾಗೋ ನೋಡೋಣ.
ಹೇಡಿಯಾಗಿ ಕಾನೂನು ಕೈಗೆ ತಗೊಂಡು ಓಡುವಂತ ಹೇಡಿ ಅಲ್ವೋ ಈ ನರಸಿಂಹ. ಸತ್ಯ ನ್ಯಾಯ ನೀತಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾನೆ. ನಿಮ್ಮಂತವ್ರು ಸೊಕ್ಕಡಿಸಲೇ ಬಂದಿರೋ ಈ ನರಸಿಂಹ ಅದೇ ರೀತಿ ನೀನೇನಾದ್ರೂ ನನ್ನ ಎದುರಿಗೆ ಸವಾಲಾಗಿ ನಿಂತ್ರೆ, ನೀನ್ ಹಾಕೊಂಡ್ರು ಈ ಕಾಕಿ ಲಂಚ ರಾಶಿ ಮಂಚ ಬಳಸು ಈ ಕಾಕಿನ ಎರಡನ್ನು ಸೇರಿಸಿ ಪೆಟ್ರೋಲ್ ಹಾಕಿ ಸುಟ್ಟು ಬಿಡ್ತೀನಿ.
ಏನು ಇನ್ಸ್ಪೆಕ್ಟರ್, ಈ ರೌಡಿ ಹೀಗೆಲ್ಲ ಮಾತಾಡ್ತಾರ ನೋಡ್ಕೊಂತ ನಿಂತಿದ್ಯಲ್ಲ, ಹಾಕೋ ಈ ಮಗನಿಗೆ ಧರ್ಮದ ಏಟು.
ಏ ಹರಾಮ್ ನನ್ನ ಮಗನೇ, ನಮಗೆ ಅಷ್ಟೇ ಅಲ್ಲ,
ಇಳಿಸೋ ನಿನ್ನ ಎತ್ತಿದ ಕೈನ. ಹಾಡುವಾಗಲೇ ಹಾಡುವಾಗಲೇ ಹನ್ನೆರಡು ಸತ್ಯಭಾಮೆ ಕೊಲೆ ಆಯ್ತಲ್ಲ, ಆಗೆಲ್ಲಿ ಹೋಗಿತ್ತೋ ಈ ನಿನ್ನ ರೋಷ ಆವೇಶ ಸತ್ಯದ ಕೆಲಸ. ಈ ಹಲಕಾಲಿನ ಮಕ್ಕಳು ಮಾಡುವ ಕಲ್ಲು ಮಾಳುಗಳು ರಾ ದಿನ ಬೆಳಗಾದ್ರೆ ನಿನ್ನ ಹಂಗ ಸ್ಟೇಷನ್ ಮುಂದೆ ಓಡಾಡ್ತಾವೆ. ಆಗೆಲ್ಲಿ ಹೋಗಿತ್ತು ಈ ನಿನ್ನ ಸತ್ಯದ ಕೆಲಸ. ಮಾತಗ ಮಕ್ಕಳನ್ನೇ ಮೈಗೆ ಸುತ್ತಕೊಂಡು ದಿನ ಬೂಟ್ ಹಾಕ್ತಿಯಲ್ಲ, ಇದೇ ನಾನು ನಿನ್ನ ಸತ್ಯಕ್ಕಾಗಿ ಮಾಡೋ ಕೆಲಸ.
ನಿತ್ಯ ಸತ್ಯಕ್ಕೆ ಕೆಲಸ ಮಾಡು ನನಗೆ ಈ ಕೆಂಪೇಗೌಡನಿಗೆ ಹಾರಾಡ್ತೀಯಲ್ಲೇ.
ಹಲೋ ಹಲೋ, ಏನು ನನ್ನ ಹತ್ತಿ ಗೋಡಾನಿಗೆ ಬೆಂಕಿ ಬಿದ್ದೈತಾ? ಹಾ ಇನ್ಸ್ಪೆಕ್ಟರ್, ಬೇಗ ಬನ್ನಿ ಹೋಗೋಣ.
ಬಿಸಿ ಇವ್ ಯಾಕೋ ಮಗ ಬಾರ್ ಹಾಡ್ತಾನೋ, ಒಳ ಹಾಕ್ರಿ, ಒಳಗ್ ಹಾಕಿ ಕಮ್ಮಂಗಿರೋಬ್ರಿ, ಇಲ್ಲೇ ಹೋಗಿ ಬರ್ತೇನೆ.
ಭವತಿ, ಇವೆಲ್ಲ ನಿಜವಿದ್ರೆ ತಾನೇ ನಾನು ನಿನ್ನ ಕೈ ಹಿಡಿಯೋದು.
ನೋಡಿ, ಯಾವುದು ನೆನಪಿಲ್ಲ ಅಂತ ಮಾತ್ರ ಹೇಳ್ಬೇಡಿ. ನಿಮ್ಮ ಹೃದಯ ಕಡಲಿನಲ್ಲಿ ನಾನು ಮುಳುಗೆದ್ದಿದ್ದೇನೆ. ನನಗೀಗ ಸತ್ಯ ಸ್ಥಾನ ಕೊಡಿ. ನಿಮ್ಮ ಕಾಲು ಹಿಡಿದು ನಾನು ಬೇಡ್ಕೊಳ್ತೀನಿ.
ಸರಿ ಜಾರಣಿ, ನನ್ನ ಪಾದ ಮುಟ್ಟು ಯೋಗ್ಯತೆ ನಿನಗಿಲ್ಲ. ದಿನದ ಸತ್ಯವನ್ನೇ ಸ್ಮರಿಸಬೇಕಾದ ಹೆಣ್ಣು ತನ್ನ ಹೆಣ್ತನವನ್ನೇ ಕಳೆದುಕೊಂಡು ಕಂಡವರ ಕಾಲು ಹಿಡಿದು ಸತ್ಯ ಸ್ಥಾನ ಕೇಳುವುದು ಧರ್ಮ ಅಲ್ಲ.
ಹಾಗನ್ಬೇಡಿ. ನಿಮ್ಮನ್ನು ಹೊರತು ನಾನು ಬೇರೆ ಯಾರಿಗೂ ಕೆಟ್ಟಿಲ್ಲ. ಮೇಲಾಗಿ ಯಾರನ್ನು ಕಣ್ಣೆತ್ತು ಸಹ ನೋಡಿದವಳು ನಾನು. ನಿಮ್ಮ ಗರ್ಭಕ್ಕೆ ನಾನು ಕಾರಣ ಆಗಿದ್ದೀನಿ. ದೇವರಾಣಿಗೂ ಈ ಮಾತು ಸತ್ಯ.
ದೇವರು <laughs> ಎಲ್ಲಿದ್ದಾಳ ನಿನ್ನ ದೇವರು? ಕಲ್ಲು ಮೂರ್ತೆ ಕಲ್ಲಾಗಿ ಈ ಕಲ್ಕಿ ಅವತಾರದಲ್ಲಿ ನಿನ್ನ ಶೀಲವನ್ನೇ ಮಾರಿಕೊಂಡು ಹೆಮ್ಮಾರಿಯನ್ನಾಗಿ ಮಾಡಬೇಡ ನಿನ್ನ ದೇವರನ್ನು. ಹೋಗು, ನಿನ್ನ ಸೆರಗ ಹಿಡಿದ ಹೊರರಲ್ಲಿ ಹೋಗಿ ಕೇಳು, ಇದು ಯಾರು ತಯಾರಿಸಿದ ಉಸಿರಂತ.
ಲೇ ಸಾವುಕಾರ, ಏನೋ ಮರ್ಯಾದೆಯಿಂದ ಕೊಟ್ಟು ಮರ್ಯಾದೆ ಮಾತನಾಡಿಸಿದರೆ ನನ್ನ ತಂಗಿಗೆ ಬಾಯಿಗೆ ಬಂದಂತೆ ಬೊಗಳ್ತಿದ್ಯಲ್ಲ ನೀಚ. ನೋಡು, ಸುಮ್ಮನೆ ಮಾತಿಗೆ ಮಾತಿ ಇರಿಸಿ ಬೆಳೆಸೋದು ಬೇಡ. ನನ್ನ ತಂಗಿ ನಿಮ್ಮನ್ನ ಪ್ರೀತಿಸಿದ್ದು ನಿಜ ಇದೆ. ಅದಕ್ಕ ನೀವಾಗೆ ನೀವು ಒಪ್ಪಿಕೊಂಡು ಅವಳು ಹೆಂಡತಿ ಸ್ಥಾನ ಕೊಟ್ರಿ. ಸಾವುಕಾರ, ನಿಮ್ಮ ಕಾಲು ಬಿದ್ದು ನನ್ನ ತಂಗಿನ ಕನ್ಯಾದಾನ ಮಾಡಿ ಹೋಗ್ತೀನಿ.
ಲೇ ಬಡವ,
ಇಲ್ಲ ಅಂದ್ರೆ ಅದೇ ಕಾಲನ್ನು ತಿರುಗಿ ಗರ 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 ತಿರುಗಿ ಭೂಮಿಗೆ ಅಪ್ಪಳಿಸಿ ಬಿಡ್ತೀನಿ. ಎಚ್ಚರ
ಎಚ್ಚರ. ಲೇ ಬಡವ, ವರದಕ್ಷಿಣೆ ಕೊಡೋಕ್ಕಾಗದೆ ನಿನ್ನ ತಂಗಿನ ವೇಷವರು ಧುಮುಕಿಸಿ ಈಗ ನನ್ನ ಸತಿಯನ್ನು ಸಿಲುಕಿಸಲು ಬಂದೆ ಆ ನೀಚ. ನಡೆ ನನ್ನ ಮನೆಯಿಂದ ಆಚೆ.
ಸಾವುಕಾರ, ಹೊರಟು ಹೋಗಲು ಬಂದಿಲ್ಲ ನಾನು. ಇಂದು ಒಂದು ನಿರ್ಣಯ ತೆಗೆದುಕೊಳ್ಳಲಿಕ್ಕೆ ಬಂದಿದ್ದೇನೆ. ಕನ್ನಡ ನಾಡಿನ ಗರತಿಯರ ಕಥೆಯನ್ನೇ ಹೆಣ್ಣಿಗೆ ಅನ್ಯಾಯ ಆದಾಗ ಪ್ರತಿಭಟಿಸಬೇಕಾದ್ದು ನಮ್ಮ ಧರ್ಮ. ಸಾವುಕಾರ, ನೀನು ವಿನಂತಿ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ದಯವಿಟ್ಟು ಅವಳನ್ನ ಹೆಂಡತಿಯಾಗಿ ಸ್ವೀಕಾರ ಮಾಡ್ರಿ. ಇಲ್ಲ ಅಂದ್ರ ನಿಮ್ಮ ಘಟ ಹೋಗೋದು ಈ ನನ್ನ ಕೈಯಿಂದ ಭೂಮಿ ಮೇಲೆ ಖಂಡಿತ.
ಲೇ ಹುಚ್ಚ, ಹುಚ್ಚ ಬರೆದ ನಿನ್ನ ತಂಗಿ ಮದುವೆ ಮಾಡದೆ ನೀನು ಹುಚ್ಚಾಗಿ ನನಗೆ ಎಚ್ಚರಿಕೆ ಕೊಡ್ತೀಯಾ ಲುಚ್ಚ? ನಾನೀಗಲೇ ನಿನ್ನ ಕಟ್ಟಿ ಮೈ ಚರ್ಮ ಸುರಿದಾಗಲೇ ನನ್ನ ಕೋಪ ಶಾಂತ ಆಗೋದು. ಲೇ ಯಾರೇ ಇಲ್ಲಿ ಕಟ್ಟಿ ಹಾಕಿರ್ಲೇ ಇವನ್ನ.
ಶ್ರೀಮಂತ್ರೆ, ನಾನ್ ಮಾಡಿದ ತಪ್ಪಿಗೆ ನಮ್ಮ ಅಣ್ಣನಿಗೆ ಶಿಕ್ಷೆ ಕೊಡ್ಬೇಡಿ. ನಿಮ್ಮ ಕಾಲು ಹಿಡಿದು ನಾನು ಬೇಡ್ಕೋ.
ನನ್ನ ಕಾಲಿಗೆ ಬೀಳುವ ಮುನ್ನ ನನ್ನ ಕಣಿ ಕಾಣದೆ ಹೊರಟು ಹೋಗು ಇಲ್ಲಿಂದ ವೇಶ್ಯಾವೃತ್ತಿಗೆ.
ಲೇ ಸಾವುಕಾರ, ಹಿಂದೆ ನಿನ್ನ ತಂಗಿ ಗಂಡನ ಸುಖ ಸಿಗಲಿಲ್ಲಂದ ಮೆಂಡನೊಂದಿಗೆ ಓಡಿ ಹೋಗಿ ಅವಳಂತೆ ಅಲ್ಲ ಈ ನನ್ನ ತಂಗಿ. ನ್ಯಾಲಿಗೆ ಬಿಗಿ ಹಿಡಿದು ಮಾತಾಡು. ಈ ಮನೆಯಲ್ಲಿ ಅಂದು ನಿನ್ನ ತಂಗಿಗೆ ಏನು ನೀನು ವರದಕ್ಷಿಣೆ ಕೊಟ್ಟಿದ್ಯೋ ಆ ವರದಕ್ಷಿಣೆ ಕೊಡ್ಲಿಕ್ಕೆ ನಾ ರೆಡಿ ಇದ್ದೇನೆ.
ನಿನಗೇನು ಬೇಕು ಕೇಳ್ಕೋ, ಇಡೀ ನನ್ನ ಸರ್ವ ಆಸ್ತಿ ಹೋಗ್ಲಿ, ನನ್ನ ತಂಗಿಯನ್ನ ನಿನ್ನ ಹೆಂಡತಿಯಾಗಿ ಸ್ವೀಕಾರ ಮಾಡಿ ನಿನಗೆ ವರದಕ್ಷಿಣೆ ಹಣ ಕೊಟ್ಟು ಈ ಮನೆಯಲ್ಲಿ ಅವಳು ನಡ್ಸೇ ತೀರ್ತೇನೆ, ನಡೆಸೇ ತೀರ್ತೇನೆ. ಹುಷಾರ್.
ಏ ಬಡವ, ಹತ್ತು ಲಕ್ಷ ವರೋಪಚಾರದ ನನ್ನ ತಂಗಿ ಗಂಡನ ಮನೆ ಸೇರಿದಾಗ ಅವುಗಳಿಗೆ ಹೆಸರಿಡ್ತೀಯ ಬಂಡ? ನಾನೀಗಲೇ ನಿನ್ನ ಜೀವ ಉಳಿಸಲಾರೆ. ನನ್ನ ಮಾತು ಕೇಳಿದ ಹಾರಾಡ್ತೀಯ ಬಡವ?
ಶಬಾಷ್! ಬಡತನದಲ್ಲಿ ಬೆಂದರು ನಿನ್ನ ತಂಗಿಯಾಗಿ ಏನೆಲ್ಲ ಕೊಡುವ ಅಂದ್ರೆ ಗಂಡಸಂದ್ರೆ ನೀನೇ ಕಣೋ. ಇರಲಿ ಆ ರವಿರಾಜ, ನಿನಗೆ ತಕ್ಕಂತೆ ಈತನು ಈ ವರದಕ್ಷಿಣೆ ಕೊಡುವ ಕೊಡುವ ರೂಪದಲ್ಲಿ ಇರುವಾಗ ನಿನಗೇಕೆ ಈ ಆವೇಶ? ಜಾನಿ,
ದನಿ
ಬಿಟ್ಟು ಬಿಡೋ ಇವನನ್ನು.
ಆಯ್ತು ದನಿ.
ಆ ಧರ್ಮರಾಜ್, ಆ ಬಸವಂತ, ನಾವಿಬ್ಬರು ಕೂಡಿ ಆಡಿ ಬೆಳೆದವರು. ನಿನ್ನ ತಂಗಿ ನನ್ನ ಸೊಸೆಯಾಗಿ ಬರಲಿ, ಅಷ್ಟೇ ಸಾಕು.
ಸಾವುಕಾರ, ಎಂಥ ದೊಡ್ಡ ಮನಸ್ಸು ಮಾಡ್ರಿ ಅಪ್ಪ, ಎಂಥ ದೊಡ್ಡ ಮನಸ್ಸು ಮಾಡ್ರಿ, ಎಂಥ ದಯಾಗುಣ ನಿಮ್ಮದು, ಎಂಥ ದಯಾಗುಣ. ನನ್ನ ತಂಗಿನ ನೀವು ಸೊಸಿ ಮಾಡಿ ಒಪ್ಕೊಂಡ್ರಿ ಅಂದಾಗ ಬಹಳ ಸಂತೋಷ ಆಯ್ತ್ರಿ ಸಾವುಕಾರ, ಬಹಳ ಸಂತೋಷ ಆಯ್ತು. ಏನೋ ಸಿಟ್ಟಿನ ಬರದಲ್ಲಿ ನಿಮ್ಮ ತಮ್ಮನಿಗೆ ಮಾತಿಗೆ ಮಾತೆ ಬೆಳೆಸಿ ಮಾತನಾಡಿದೆ. ದಯವಿಟ್ಟು ಆ ಮಾತನ್ನ ಕ್ಷಮಾರ್ಪಣೆ ಮಾಡ್ರಿ ಅಂತ ನೋಡ್ರಿ ಸಾವುಕಾರ. ತಾವು ಪ್ರತಿಷ್ಠಿತ ಮನೆತನದವರು, ಮೇಗಾಗಿ ನಾಲ್ಕಾರು ಫ್ಯಾಕ್ಟ್ರಿ ಒಡೆಯರು ನೀವು. ಅಂದಾಗ ನನ್ನ ತಂಗಿಗೆ ನಾನು ಏನು ಕೊಡಬೇಕು ಕೇಳ್ರಿ ಸಾವುಕಾರ. ನಾನು ವರದಕ್ಷಿಣೆ ಕೊಟ್ಟು ನನ್ನ ತಂಗಿಯನ್ನ ನಿಮ್ಮ ತಮ್ಮನಿಗೆ ಹೆಂಡತಿಯಾಗಿ ಮದುವೆ ಮಾಡಿ ಹೋಗ್ಲಿಕ್ಕೆ ಬಂದಿದ್ದೀನಿ ಸಾವುಕಾರ.
ವರದಕ್ಷಿಣ ಮೊದಲೇ ನೀನು ಬಡತನದಾಗಿದ್ದವನ, ಎರಡು ಲಕ್ಷ ರೂಪಾಯಿ ಕೊಟ್ಟು ಬಿಡು ಸಾಕು.
ಸಾವುಕಾರ, ಎರಡು ಲಕ್ಷ
ಪಾಪ ನಿನ್ನ ಮುಖ ನೋಡಿ ಎರಡು ಲಕ್ಷ ಹೇಳಿದ್ದಾಗಿದೆ. ಅದೇ ನಿನ್ನ ತಮ್ಮ ನರಸಿಂಹ ಬಂದಿದ್ದರೆ ಎಲ್ಲ ಅಲಕ್ಷ್ಯವಾಗುತ್ತಿತ್ತು.
ಸಾವುಕಾರ, ಯಾಕಂದ್ರೆ ಹೆಣ್ಣು ಹೆತ್ತೀವಿ ಅಂದಾಗ ಬಡತನ ಮುಂದ ನಡತನ ಹೇಳಕ್ ಬರುದಿಲ್ರಿ ಸಾವ್ಕಾರ. ನಾಲ್ಕು ಮಂದಿ ನೀವು ಎಲ್ಲರೂ ಕೂಡಿ ಒಪ್ಕೊಂಡು ಮದುವೆ ಮಾಡು ಹೇಳಿದಾಗ ಆಯ್ತ್ರಿ ಸಾವ್ಕಾರ, ನನ್ನದೊಂದು ಮಾತು ನಡ್ಸ್ಕೊಡ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ ರೀ ಸಾವ್ಕಾರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
ಅದೇನು ಹೇಳಿಬಿಡು.
ನೋಡ್ರಿ ಸಾವ್ಕಾರ, ಊರು ಮುಂದಿನ ಎರಡು ಎಕರೆ ಜಮೀನಿದೆ ರೀ, ಅದನ್ನ ಎರಡು ಲಕ್ಷ ರೂಪಾಯಿ ಕಿಮ್ಮತ್ತು ಮಾಡಿಕೊಂಡು ಬರ್ಸ್ಕೊಡ್ರಿ. ನಾನು ಸಂತೋಷದಿಂದ ಸಹಿ ಮಾಡ್ತೀನಿ. ನನ್ನ ತಂಗಿನ ಮಾತ್ರ ತಮ್ಮ ಸೊಸೆಯಾಗಿ ಸ್ವೀಕಾರ ಮಾಡ್ರಿ ಅಂತೇಳಿ ವಿನಂತಿ ಮಾಡ್ಕೋತೀನಿ ಸಾವ್ಕಾರ.
ಅದು ಹೆಂಗೆ ಆಗ್ತಿತ್ತು? ಎರಡು ಲಕ್ಷ ರೂಪಾಯಿ ಕಿಮ್ಮತ್ತು ಸಾಧ್ಯವಿಲ್ಲ.
ಸಾವ್ಕಾರ ಹಾಗೆ ಅನ್ಬೇಡ್ರಿ ಸಾವ್ಕಾರ, ದಯವಿಟ್ರಿ. ನೋಡ್ರಿ ಸಾವ್ಕಾರ, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಕಿಮ್ಮತ್ತು ಮಾಡ್ರಿ. ಇನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಏನೈತೆ ಸಾವ್ಕಾರ, ನಾ ಎಲ್ಲಾದ್ರೂ ಏನಾದ್ರೂ ಮಾಡಿ ಭಿಕ್ಷೆ ಏನಾದ್ರೂ ಬೇಡಿ ನಿಮ್ಗೆ ತಂದು ಹಣ ಮುಟ್ಟಿಸ್ತೀನಿ. ಆ ನನ್ನ ತಂಗಿನ ಸೊಸಿ ಅಂತ ಸ್ವೀಕಾರ ಮಾಡ್ರಿ ದಯವಿಟ್ಟು. ಒಲ್ಲೆ ಅಂತ ಮಾತ್ರ
ಆಯ್ತು ಆಯ್ತು, ಇರಲಿ. ನೀನು ಇಷ್ಟೊಂದು ಕೇಳ್ಕೊಂಡ ಮೇಲೆ ಮತ್ತೆ ಆ ಹೊಲದ ಉತ್ತಾರ ಹಚ್ಚಿ ಸಹಿ ಮಾಡಿ ಹೋಗು. ಮುಂದಿಂದು ನಾಳೆ ಹರಿವತ್ತು ಚುಕ್ತಾ ಮಾಡಿ. ಏ ಮುರುಗೇಶಿ, ಎಲ್ಲಿ ಹಾಳ ಹೋಗ್ಯಾನ ಇವ?
ಏನ್ರಿ ಅಪ್ಪ?
ಇವರು ಸಹಿ ಹಾಕೊಂಡು ಕಳಿಸಿಬಿಡು.
ಆಯ್ತ್ರಲ್ಲ.
ನೋಡ್ರಿ ಗುಮಾಸ್ತರ, ತಂದೆ ಅಂದ್ರು ನೀವ, ತಾಯಿ ಅಂದ್ರು ನೀವ, ದಯವಿಟ್ರಿ ನನ್ನ ಊರು ಮುಂದಿನ ಇರು ಎರಡೇ ಎಕರೆ ಜಮೀನ ತಮಗ ಬರೆದು ಕೊಡಾಕತ್ತೀನಿ.
ಹ್ಞೂ,
ಮಾತಿನ ಪ್ರಕಾರ ನಡ್ಕೋರಿ ಅಂತ ತಮಗೆ ವಿನಂತಿ ಮಾಡ್ತೀನಿ. ದಯವಿಟ್ಟು ಆ ಪ್ರಕಾರ ನಡ್ಕೊಡ್ರಿಪ್ಪ. ಎಲ್ಲಿ ಸಹಿ ಮಾಡ್ಬೇಕು ಹೇಳ್ರಿ, ಮಾಡ್ತೀನಿ.
ಇಲ್ಲೇ ಇಲ್ಲೇ ಮಾಡ್ರಿಪ್ಪ. ಅಂತಾದ ಮಾಡವ ಅಪ್ಪ ಹುಟ್ಟಿದ ಮಗ ಅಲ್ರಿ ಅವ, ಲಪ್ಪಂಗ್ ಸುಮಕ್ಕಳವ ತೋರಣ ಅದಕ್ಕೆಲ್ಲ ಅದನ್ನ.
ಹ್ಮ್ ನೋಡಮ್ಮ ತಂಗಿ, ಸಂತೋಷ ಆಯ್ತೇನಮ್ಮ? ಬಾರಮ್ಮ, ಸಂತೋಷ ಆಯ್ತಮ್ಮ. ನೀನೇನು ಚಿಂತಿಸಬೇಡ, ಉಳಿದ ಹಣದ ವ್ಯವಸ್ಥೆನ ಮಾಡ್ತೀನಿ. ದಯವಿಟ್ಟು ಸಾವುಕಾರ್ರೆ, ಉಳಿದ ಹಣ ವ್ಯವಸ್ಥೆ ಮಾಡ್ತೀನಿ. ಬಹಳ ಸಂತೋಷ ಆಯ್ತ್ರಿ ಸಾವುಕಾರ, ತಾವು ಒಪ್ಕೊಂಡ್ರಿಲ್ಲ. ಇನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಹೇಗಾರು ಮಾಡಿ ತಂದು ನನ್ನ ತಂಗಿನ ನಿಮ್ಮ ಮನೆಯಲ್ಲಿ ಬಿಟ್ಟು ಹೋಗ್ತೀನಿ ರೀ. ಬರ್ತೀನಿ ರೀ ಸಾವುಕಾರ, ಬರ್ತೀನಿ. ಬಾ ಅಮ್ಮ.
ಅಣ್ಣ ಅಣ್ಣ, ಏನಿದೆ ನಿನ್ನ ಮಾತು?
<laughs> ಸಣ್ಣವನದ ಸಣ್ಣವನಾದ ನಿನಗೆ ತಿಳಿಯುವುದಿಲ್ಲ ಏ ಹುಚ್ಚ. ಅಂದು ನರ್ಸ್ಯ ಹಾರಾಡಿದಲ್ಲ, ಆಸ್ತಿ ತೋರ್ಸೋದಿಲ್ಲ, ಇದೇ ಈ ಶಿಕ್ಷೆ. ಮುಂದಿನ ವಿಚಾರ ಒಳಗೆ ಹೋಗುನು, ಮಾತಾಡ್ಕೊನು ಬಾ ಹೋಗುನು.